Good morning. ಎದ್ದು ನಿತ್ಯ ಕರ್ಮಗಳೆಲ್ಲ ಮುಗಿಸ್ಕೊಂಡು ಸ್ನಾನ ಮಾಡ್ಕೊಂಡು ಪೂಜೆ ಸಂಗೀತ ಮಾಡ್ತಾಳೆ. ನಾನು ಇವತ್ತು ಒಂಚೂರು ಬೇಗ ಹೋಗಬೇಕು ಕೆಲಸಕ್ಕೆ. ಹಾಗಾಗಿ ನಾನು ಬೇಗ ಹೋಗೋ ಟೈಮಲ್ಲಿ ಅವಳು ಮಾಡ್ತಾಳೆ. ನಾನು 10 ಗಂಟೆ ಟೈಮಿಗೆ ಹೋದ್ನಿ ಅಂದ್ರೆ ನಾನು ಮಾಡಿರ್ತೀನಿ ಪೂಜೆನ. ಇಬ್ಬರಲ್ಲಿ ಒಟ್ಟಿನಲ್ಲಿ ಒಬ್ರು ಮಾಡಿರ್ತೀವಿ. ಮತ್ತು ನಾವು ಊರಿಂದ ದೇಗಾಂವಿಂದ ನಮ್ಮೂರಿಂದ ಮತ್ತೆ ಬೆಳಗಾಂ ಬಂದ್ವಿ. ನಿನ್ನೆನೇ ಬಂದ್ವಿ. ನಿನ್ನೆ ಒಂದಿನ ರಜೆ ಮಾಡಿದ್ದೆ, ಅಮಾವಾಸ್ಯೆ. ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ. ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಡು ಸಂಗೀತಂಗೆ ಸಂಜೆ ಹೊತ್ತಿಗೆ ಬಂದ್ವಿ. ನಾವು ಬಂದಿದ ಮೇಲೆ ಮಳೆ ಸ್ಟಾರ್ಟ್ ಆಯಿತು. ನೋಡಿ, ಸಂಗೀತ ಪಾತ್ರೆ ತೊಳಿತಾಳೆ. ತಿಂಡಿ ಏನು ಮಾಡ್ಯಾವ?
ಉಪ್ಪಿಟ್ಟು ಮಾಡಿದ್ದೀನಿ.
ಈಗ ಉಪ್ಪಿಟ್ಟು ತಿನ್ಕೊಂಡು ನಾನು ಓಡ್ತೀನಿ ಕೆಲಸಕ್ಕೆ. ಸಂಗೀತ, ಕೊಡು ಉಪ್ಪಿಟ್ಟು ಕೊಡು, ನಾನು ತಿಂದು ಹೋಗ್ತೀನಿ. ಟೈಮ್ ಆಗೈತೆ ಮತ್ತೆ. ತಿಂಡಿ ತೊಗೊಂಬಾ, ಟೈಮ್ ಆಯ್ತು ಬಾ.
ಹಾಕಿ ತಗೊಂಡ್ಬರ್ತಾ ಇದ್ದೀನಲ್ಲ. ನೋಡಿ ಫ್ರೆಂಡ್ಸ್, ಇವತ್ತು ನಾನೀಗ ಸ್ನಾನಕ್ಕೆ ಹೋಗ್ಬೇಕು. ಅದಕ್ಕೆ ಇವ್ರಿಗೆ ಉಪ್ಪಿಟ್ಟು ಮಾಡಿಕೊಟ್ಟು ಕಾಳು ಪಲ್ಯ ಮಾಡಿದ್ದೀನಿ. ಅಂದರೆ ಸ್ವಲ್ಪ ಸೈಡ್ ಥರ ಸ್ನ್ಯಾಕ್ಸಿಗೆ ಅವ್ರಿಗೆ ಚೆನ್ನಾಗಿ ಅನಿಸುತ್ತೆ ಅಂತ
ಆಮೇಲೆ ಇದು ಏನಪ್ಪ,
ಉಪ್ಪಿಟ್ಟು, ಪಾಪಡಿ.
ಪಾಪಡಿ ಅಲ್ಲ, ಅದೇನೋ
ನಮ್ಮ ಕಡೆ ಶಿವಮೊಗ್ಗದ ಕಡೆ ಬೋಟಿ ಅಂತೀವಿ ಫ್ರೆಂಡ್ಸ್ ಇದನ್ನ.
ಬೋಟಿ.
ಈ ಬೋಟಿ ಮತ್ತೆ ಆಲೂಗೆಡ್ಡೆ ಚಿಪ್ಸ್, ಖಾರ ಗಿರ ಏನೂ ಹಾಕಿಲ್ಲ, ಹಂಗೆ ಪ್ಲೈನ್ ಚಿಪ್ಸ್. ಇವತ್ತಿನ ಟಿಫನ್ ಇದೆ ಇವರಿಗೆ.
ಸರಿ ಫ್ರೆಂಡ್ಸ್,
ಇಷ್ಟ ಲೈಕ್ ಮಾಡಿ, ಬಾಯ್.
ಇನ್ನೂ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಬೇಕು.
ಈಗ ನಾವು ಸ್ನಾನ ಮಾಡಿ ಪೂಜೆ ಮಾಡ್ಬೇಕು, ಟೈಮ್ ಆಗಿ.
ನಾ ತಿಂದು ಕೆಲ್ಸಕ್ಕೆ ಹೋಗ್ತೀನಿ. ಸರಿ, ಬಾಯ್. ತಿನ್ನೋಣ ಬನ್ನಿ ಎಲ್ಲರೂ. ನೋಡಿ ಫ್ರೆಂಡ್ಸ್, ಸಂಗೀತ ಪೂಜೆ ಮಾಡ್ತಾಳೆ, ಸ್ನಾನ ಮಾಡ್ಕೊಂಬಂದು. ನಾನು ತಿಂಡಿ ಆಯಿತು, ನಾನು ಕೆಲ್ಸಕ್ಕೆ ಹೋಗ್ಬೇಕು. ಆಮೇಲೆ ಆವಾಗಲೇ ಇದೊಂದು ಮಿಸ್ ಆಗಿತ್ತಪ್ಪ, ರಂಗೋಲಿ ಬಿಡಿಸಿದ್ದು ಮಿಸ್ ಆಗಿತ್ತು. ಇವಾಗ ತೋರಿಸ್ತಿದ್ದೀನಿ. ಈ ಥರ ರಂಗೋಲಿ ಬಿಡಿಸೋಳೆ.
ಅವ್ರಿಗೆ ಟೈಮ್ ಆಗಿದೆ ಫ್ರೆಂಡ್ಸ್, ಅದಕ್ಕೆ ನಾನು ಮಾಡ್ತಾ ಇದ್ದೀನಿ. ಇಲ್ಲಾಂದ್ರೆ ತಿಂಡಿನೂ ತಿಂದಂಗೆ ಹಂಗೆ ಓಡೋಗ್ತಾರೆ. ಅದಕ್ಕೋಸ್ಕರ ನಾನು ಪೂಜೆ ಮಾಡ್ತಾ ಇದ್ದೀನಿ. ಅವ್ರು ತಿಂಡಿ ತಿನ್ನಲಿ ಅಂತ ನಾನು ಬಿಟ್ಟಿದ್ದೆ. ನಾನು ಪೂಜೆ ಮುಗಿಸ್ಕೊಂಡ್ಬರ್ತೀನಿ.
ಸರಿ ಫ್ರೆಂಡ್ಸ್, ನಾನು ಕೆಲ್ಸಕ್ಕೆ ಹೋಗ್ಬೇಕು, ಟೈಮ್ ಆಗುತ್ತೆ.
ಅಲ್ಲಿ ಪೂಜೆ ದೇವರು.
ಪೂಜೆ ಮಾಡ್ತಿದ್ದೆ ನೋಡ್ರಿ. ಸರಿ ಫ್ರೆಂಡ್ಸ್, ಬಾಯ್.